ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, welcome to my channel mister three sixty travel. So ಇವತ್ತಿನ ದಿನ ಬಂದ್ಬಿಟ್ಟು ನನ್ನ ಪಾಲಿಗೆ ಒಂದು ಮಹತ್ವಪೂರ್ಣವಾದಂಥ ದಿನ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲನೇ ದಿನದಿಂದ ಇಲ್ಲಿಯವರೆಗೂ ಹೋಗ್ಬೇಕು ಅಂತ ಆಸೆ ಇತ್ತು, ಅದು ಈ ದಿನ ಕಂಪ್ಲೀಟ್ ಆಗ್ತಾ ಇದೆ. ಸೊ welcome to Anjanadri ಬೆಟ್ಟಕ್ಕೆ.
ನಮಸ್ಕಾರ ಆಪತ್ ಬಂದವರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ರಾಮಬಂಟ Hanumanta ನ ಕೊನೆಗೂ ಮೀಟ್ ಮಾಡುವಂಥ ಸಮಯ ಬಂದೇ ಬಿಡ್ತು ಗುರು. ತುಂಬ ದಿನದಿಂದ ಆಸೆ ಇತ್ತು, ಅದು ಇವತ್ತು ಕಂಪ್ಲೀಟ್ ಆಗೋದಂತ ಗ್ಯಾರಂಟಿ ಅಂದ್ಕೊಂಡಿರಲಿಲ್ಲ. ಯಪ್ಪ, ಐನೂರ ಎಪ್ಪತ್ತೈದು ಸ್ಟೆಪ್ಸ್ ಇದೆ ಅಂತೆ. ಆಲ್ಮೋಸ್ಟ್ ಅಲ್ಲಿ ಒಂದು ನೂರು ಚಿಲ್ಲರೆ ಸ್ಟೆಪ್ಸ್ ಹತ್ಕೊಂಡ್ಬಂದಿದ್ದೀವಿ. ಮತ್ತು ಜನ ಫುಲ್ ರಶ್ ಇದ್ದಾರೆ ಗುರು ಇವತ್ತು. ಯಪ್ಪ ಯಪ್ಪ, ನಾವು ಮುಂಚೆನೇ ಬರ್ಬೇಕಾಯ್ತು. ಅದು ಅಲ್ಲದೆ ಶನಿವಾರ ಆಗಿರೋದ್ರಿಂದ ಇನ್ನೂ ಹೆಚ್ಚು ಜನ ಬರ್ತಾ ಇರ್ತಾರೆ ಅಂತ. ಇಲ್ಲಿ ಸಖತ್ತು ಹೋಮ್ ಸ್ಟೇಗಳು ಸಹ ಜಾಸ್ತಿ ಆಗ್ತಾ ಇದೆ. ಆರಾಮಾಗಿ ಬಂದು ಸ್ಟೇ ಆಗ್ಬೋದು ಈ ಒಂದು ಜಾಗದಲ್ಲಿ.
ಆಪ್ತರೆ, ಅಂಜನಾದ್ರಿ ಬೆಟ್ಟ ಅಲ್ಲದೆ ಇಲ್ಲಿನ ಸುತ್ತಮುತ್ತ ಇರೋವಂಥ ಪರಿಸರನೂ ಸಹ ಒಂದು ದೃಶ್ಯಾವಳಿ ಅಂತ ಏನು ನೋಡ್ತೀವೋ ಸೊ ಒಂದು ಸುಂದರವಾಗಿರುತ್ತೆ. ತುಂಗಭದ್ರಾ ನದಿಯೂ ಸಹ ಮತ್ತು ಪ್ರತಿಯೊಂದು ಮೆಟ್ಲನ್ನು ಹತ್ತಬೇಕಾದ್ರೆ ತುಂಬ ಕಡೆ ನಾನು ಟ್ರಾವೆಲಿಂಗ್ ಮಾಡಿದ್ದೀನಿ, ಟ್ರೆಕ್ಕಿಂಗ್ ಮಾಡಿದ್ದೀನಿ. ಒಂದೊಂದು ಹೆಜ್ಜೆನೂ ಸಹ ತುಂಬ ಆಯಾಸ ಅನ್ಸೋದು. ಬಟ್ ಆದರೆ ಈ ಒಂದು ಮೆಟ್ಟಿಲುಗಳನ್ನ ಹತ್ತುತ್ತಾ ಇರೆ Jai shree Ram ಅಂತ ಏನು ಹೆಸ್ರು ಕೂಗ್ತೀವೋ ಆ ಒಂದು ಹೆಸರಲ್ಲೇ ಒಂದು ಸ್ಫೂರ್ತಿ ಮತ್ತು ಒಂದು ಉತ್ಸಾಹ ಇರುತ್ತೆ. ಸೊ ಉತ್ಸಾಹದಿಂದ ತುಂಬ ಮೆಟ್ಲುಗಳನ್ನ ಹತ್ಕೊಂಡ್ ಬಂದಿದ್ದೀನಿ, ಹತ್ತತ್ರ ಇನ್ನೂರು ಚಿಲ್ಲರೆ ಮೆಟ್ಲನ್ನ. ಇನ್ನು ಸ್ವಲ್ಪ ದೂರ ಹೋದರೆ ತುಂಬ ಜನ ಕ್ಯೂನಲ್ಲಿ ನಿಂತಿರೋ ಅಂಥ ಒಂದು ಜನರ ಮಧ್ಯೆ ಹೋಗಿ Jai shree Ram ಅಂತ ಕೂಗೋದೇ ಒಂದು ಚಂದ. ನೋಡಿ ಅಲ್ಲಿ ಎಷ್ಟು ಪಾರ್ಕಿಂಗ್ ಮಾಡೋಕ್ಕೂ ಒಂದು ಅದ್ಭುತವಾಗಿರುತ್ತೆ. ಪರಿಸರನೂ ಸಹ ಒಂದು ಬ್ಯೂಟಿಫುಲ್ ಆದಂಥ ಒಂದು ಹತ್ತತ್ರ ಹಂಪೆನೇ ನಾವು ದೃಶ್ಯಾವಳಿಗಳನ್ನ ನಾವು ಈ ಒಂದು ಜಾಗದಲ್ಲಿ ನೋಡಬಹುದು. ಬನ್ನಿ ಮುಂದೆ ಹೋಗ್ತಾ ಇರೋಣ. ಅದು ಅಲ್ಲದೆ ಇವತ್ತು ಕ್ಯಾಮ್ರಾದ ಒಂದು ಸ್ಟಿಕ್ ತಂದೇ ಇಲ್ದಿರೋ ಕಾರಣದಿಂದ ಇವತ್ತು ನನ್ನ ಸ್ನೇಹಿತರ ಕೈಯಲ್ಲೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಬನ್ನಿ ಮುಂದೆ ಹೋಗ್ತಾ ಇರೋಣ. Jai shree Ram, Jai shree Ram. ಬನ್ನಿ ಬನ್ನಿ ಬನ್ನಿ. ಆಪ್ತರೆ, ಆಂಜನೇಯನ ಬಗ್ಗೆ ಒಂದು ಚಿಕ್ಕದಾದಂಥ ವಿವರಣೆ ಕೊಡಲು ತುಂಬ ಇಷ್ಟಪಡುತ್ತೇನೆ. ಆಂಜನೇಯನನ್ನು ವಾಯುಪುತ್ರ, ಕಪಿವೀರ, ರಾಮಬಂಟ Hanumanta, ಕೇಸರಿ ನಂದನ ಹೀಗೆ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಶಿವನ ವರದಿಂದ ಕೇಸರಿ ಎಂಬ ವಾನರ ಮತ್ತೆ ಅಂಜನಾ ದೇವಿಗೆ ಜನಿಸಿದವನೇ ಆಂಜನೇಯ. ಪ್ರತಿಯೊಂದು ಊರಲ್ಲೂ ರಾಮನ ದೇವಸ್ಥಾನ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಆಂಜನೇಯನ ದೇವಸ್ಥಾನ ಇಲ್ಲದೇ ಇರೋವಂಥ ಊರಾಗಲಿ ಅಥವಾ ಮನಸ್ಸಾಗಲಿ ಅಥವಾ ಮನೆಯೇ ಆಗಲಿ ಎಲ್ಲೂ ಸಹ ಇರೋದಿಲ್ಲ.
ನೋಡಲ್ಲಿ.
It's A ದೇವರಲ್ಲ, it's A god father ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಚಿಕ್ಕ ಮಕ್ಳಿಗಾದರೆ ಹೀರೋ ಆದರೆ ನಮ್ಮಂಥವ್ರಿಗೆ ಮಾತ್ರ ಡೆಫಿನೆಟಾಗಿ ಗಾಡ್ ಫಾದರು. ಇವರಿದ್ದರೆ ಏನೋ ಒಂದು ಬೆಂಬಲ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ಧೈರ್ಯ ಸ್ಥೈರ್ಯ ಇರುತ್ತೆ. ಮುಂದೆ ಕೂಗ್ತಾ ಇರೋ ಕೂಗು ನೋಡ್ತಾ ಇರೆ ಮನಸ್ಸಲ್ಲೇ ಏನೋ ಒಂಥರ ಹತ್ತತ್ರ ಬಂದೇ ಬಿಟ್ವೇನೋ ಅಂತ ಅನಿಸುತ್ತೆ. ಜನನೂ ತುಂಬ ಇದ್ದಾರೆ. ಮತ್ತು ಸ್ನೇಹಿತರೆ, ಈ ಒಂದು ಜಾಗ ನೋಡ್ತಾ ಇರಲ್ಲ, ಮೆಟ್ಲುಗಳು ರೀಸೆಂಟಾಗಿ ಕೆಲವು ವರ್ಷಗಳ ಹಿಂದೆ ಆದಂಥ ಮೆಟ್ಟಿಲುಗಳು. ಇದಲ್ಲದೆ ಒರಿಜಿನಲ್ ಅಂತಾರೆ ಮುಂಚಿತವಾಗಿ ಹಿಂದಿನ ಕಾಲದಿಂದ ಇದ್ದಂಥ ಮೆಟ್ಲುಗಳು ದೇವಸ್ಥಾನದ ಆ ಉತ್ತರ ಭಾಗಕ್ಕವೇ ಇವು. ಈ ಕಡೆ ಸೈಡು ರೀಸೆಂಟಾಗಿ ಒಂದು ಹತ್ತತ್ರ ಒಂದು ಐದು ವರ್ಷದ ಐದಾರು ವರ್ಷ ಹಿಂದೆ ಮಾಡಿದಂಥ ಮೆಟ್ಲುಗಳಂತೆ.
ನಾನೆಲ್ಲೋ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೆ ಅನಿಸುತ್ತೆ. ವಾರದಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ವಾರದ ವೀಕೆಂಡಲ್ಲಿ ಈ ಥರ ಎಕ್ಸೈಟ್ಮೆಂಟು ಇಷ್ಟೊಂದು ಜನರ ಮಧ್ಯೆ Jai shree Ram ಅಂತ ಹೋಗೋದಕ್ಕೂ ಮತ್ತು ಇಲ್ಲಿ ಒಂದು ಸ್ವಲ್ಪ ಚಿಕ್ಕದಾದ ಕಿರಿದಾದ ಜಾಗದಲ್ಲಿ ತೂರ್ಬೇಕಾದ್ರೆ ಬಂಡೆ ಕೆಳಗಡೆ ಅಲ್ಲಿ ಕೂಗ್ತಾ ಇದ್ದಂಥ ಕೂಗಿಗೂ ಒಂಥರ ಏನೋ ಒಂಥರ ಎಕ್ಸೈಟ್ಮೆಂಟ್ ತುಂಬ ಆಗ್ತಾಯಿದೆ. ಬಟ್ ನೀವು ನೋಡ್ತಾ ಇರಲ್ಲ, ನೂ ಐನೂರ ಎಪ್ಪತ್ತೈದು ಸ್ಟೆಪ್ಸ್ ಹತ್ತೋದಕ್ಕೂ ಇಲ್ಲಿ ಹತ್ತತ್ರ ಒಂದು ಹತ್ತು ಸ್ಟೆಪ್ಸ್ ಹತ್ತೋದಕ್ಕೂ ಒಂಥರ ಖುಷಿಯಾಗುತ್ತೆ ಗುರು. ಇಲ್ಲಿ ಕೆ ಬಂಡೆ ಕೆಳಗೆ ಹೋಗ್ತಿದ್ದಂಗೆ ಜನರ ಒಂದು ಕೂಗೆ ಒಂಥರ ಚಂದ. ಬಾಲ್ಯದಲ್ಲೇ ಸೂರ್ಯದೇವನನ್ನು ಹಣ್ಣು ಎಂದು ನುಂಗಲು ಹೋದಂಥ ಹನುಮನನ್ನು ನೋಡಲು ತುಮಕೂರಿನಿಂದ ಇನ್ನೂರ ಎಂಬತ್ತಾರು ಕಿಲೋಮೀಟ್ರ್ ದೂರದಿಂದ ಬಂದಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ಸುತ್ತೆ ಗುರು. ಇನ್ನೇನು ಕೆಲವು ಕೆಲವು ಮೆಟ್ಟಿಲುಗಳಿವೆ ಹನುಮಂತನನ್ನು ನೋಡಲು. ಒಟ್ಟಿನಲ್ಲಿ ನಮ್ಮ ಒಂದು ಜನ್ಮ ಪಾವನ ಅಂತ ಅನ್ಸುತ್ತೆ. ಇಲ್ಲಿಗೆ ಬರೋಕ್ಕೆ ವರ್ಷಗಳಿಂದ ಕಾದಿದ್ದಕ್ಕೂ ತುಂಬ ಶ್ರಮಪಟ್ಟು ಇಲ್ಲಿಗೆ ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಅನ್ನೋದು ಇವಾಗ ಸಿಗ್ತಾ ಇದೆ ಸ್ನೇಹಿತರೆ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಇಷ್ಟೇ ಆಪ್ತಾರೆ, ನೀವೇನಾದರೂ ಬರೋದಾದರೆ ವಾರದಲ್ಲಿ ಬರೋದಕ್ಕಿಂತ ಮುಖ್ಯವಾಗಿ ವಾರಾಂತ್ಯದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಇಲ್ಲಿನ ಜನರ ಒಂದು ಭಕ್ತಿಯ ಪೂರ್ವವನ್ನೇ ನೀವು ನೋಡಬಹುದು, ಆನಂದದಿಂದ ಖುಷಿಯಾಗಿರ್ಬೋದು. ಆಪ್ತಾರೆ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೊಡೋವಂಥ ಪ್ರೋತ್ಸಾಹ ನನಗೆ ಮತ್ತೊಂದು ವೀಡಿಯೋಗಳನ್ನ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪಲ್ಲಿ ಯಾರ್ಯಾರು ಅಡ್ವೆಂಚರ್ ಆಗಿ ರೈಡ್ ಮಾಡಬೇಕು, ಪ್ರತಿದಿನ ರೈಡ್ ಹೋಗ್ಬೇಕು ಅಂತ ಯೋಚಿಸ್ತಾರೋ ಅವರಿಗೆ ಟ್ಯಾಗ್ ಮಾಡಿ, ಶೇರ್ ಮಾಡಿ. ಮತ್ತು ಸ್ನೇಹಿತರೆ, ಇನ್ನೇನು ಹತ್ತತ್ರ ಇನ್ನು ಇಪ್ಪತ್ತರಿಂದ ಮೂವತ್ತು ಸ್ಟೆಪ್ಸ್ ಇದೆ ಆಂಜನೇಯನ ನೋಡೋದಕ್ಕೆ. ಈ ಪುಣ್ಯಕ್ಷೇತ್ರದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಭಕ್ತಿಯ ಪ್ರತೀಕವಾಗಿರುವ ಆಂಜನೇಯನನ್ನು ಅಮೃತ ಶಿಲೆಯಲ್ಲಿ ಕೆತ್ತಿರುವ ವಿಗ್ರಹಗಳನ್ನು ನಾವು ಕಾಣಬಹುದು. ಹನುಮಂತನ ತಾಯಿಯಾದ ಅಂಜನಾದೇವಿಯನ್ನು ನಾವು ಈ ಒಂದು ಜಾಗದಲ್ಲೂ ಅಮೃತ ಶಿಲೆಯಿಂದ ಕೆತ್ತಿರುವ ವಿಗ್ರಹವನ್ನು ನಾವು ಕಾಣಬಹುದು ಆಪ್ತಾರೆ. ದೇವಾಲಯದ ಒಳಗಡೆ ಹನುಮಂತನ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗೆಯುವಂತಿಲ್ವಂತೆ. ಸೊ ಹಾಗಾಗಿ ಒಂದು ಹನುಮಂತನ ಒಂದು ಫೋಟೋ ಮಾತ್ರ ಹಾಕ್ತೀನಿ ಆಪ್ತಾರೆ.
ದೇವಾಲಯದ ಒಳಗಡೆ Hanumanta ನ ಒಂದು ದರ್ಶನ ಮಾಡಿಕೊಂಡು ದೇವಾಲಯದ ಮುಂಭಾಗದಲ್ಲಿರುವ ಗರುಡಗಂಬಕ್ಕೆ ನಾವು ತಂದಿರುವ ಪೂಜೆ ಸಾಮಾನನ್ನು ಪೂಜೆ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿ ನಾನು ಸತಿ ಗಮನಿಸಿದೆ ಸ್ನೇಹಿತರೆ, ಏನು ಇಷ್ಟೊಂದು ಮಾಲೆಗಳಿದ್ದಾವಲ್ಲ, ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದವರು ಇಲ್ಲಿ ಮಾಲೆ ಬಿತ್ತಾರಂತ ಒಬ್ಬರನ್ನ ಕೇಳಿದ್ದಕ್ಕೆ ಇಲ್ಲ, ಇಲ್ಲೂ ಸಹ ಆಂಜನೇಯನಿಗೂ ಮಾಲೆ ಹಾಕ್ತಾರೆ ಅಂತ ನನಗೊಂದು ಆಶ್ಚರ್ಯ ಆಯ್ತು. ಇಲ್ಲೂ ಆಂಜನೇಯನಿಗೂ ಮಾಲೆ ಹಾಕ್ತಾರಂತ. ಹೌದು ಸ್ನೇಹಿತರೆ, ಈ ಒಂದು ಜಾಗದಲ್ಲೂ ಸಹ ಆಂಜನೇಯನಿಗೆ ವರ್ಷದ ಅಂತ್ಯದಲ್ಲಿ ಮಾಲೆ ಹಾಕಿ ವಿಜೃಂಭಣೆಯಿಂದ ಆಚರಿಸ್ತಾರಂತೆ. ನೀವೇನಾದರೂ ಅಂಜನಾದ್ರಿ ಬೆಟ್ಟಕ್ಕೆ ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಪ್ಲ್ಯಾನಿಂಗ್ ಏನಾದರೂ ಮಾಡಿದರೆ ಆರಾಮಾಗಿ ಬಂದು ಹೋಮ್ ಸ್ಟೇ ಇರ್ತವೆ, ಸ್ಟೇ ಆಗಿ. ಮತ್ತು ನನ್ನ ಒಂದು ಸಜೆಸ್ಟ್ ಏನಪ್ಪ ಅಂತಂದರೆ, ಮಳೆಗಾಲದಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಸೂರ್ಯೋದಯ ನೋಡೋದೇ ಒಂದು ಸೊಬಗನ್ನು ಅದ್ಭುತವಾಗಿ ಈ ಒಂದು ಪರಿಸರನ ಕಣ್ತುಂಬ್ಕೊಬೋದು. ನಾವೇನೋ ಸೂರ್ಯೋದಯ ನೋಡೋದನ್ನು ಮಿಸ್ ಮಾಡಿಕೊಂಡು, ಆದರೆ ನೀವಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸೂರ್ಯೋದಯ ಅಷ್ಟು ಸೊಬಗನ್ನು ಅದ್ಭುತವಾಗಿರುತ್ತಂತೆ. ಸೊ ನಾವು ತುಂಬ ಮಿಸ್ ಮಾಡಿಕೊಂಡು, ನೀವೇನಾದರೂ ಹೋಗಿದರೆ ಟ್ಯಾಗ್ ಮಾಡಿ, ಶೇರ್ ಮಾಡಿ ನನಗೆ. ಮತ್ತು ಸೂರ್ಯಾಸ್ತ ನೋಡೋದಕ್ಕೆ ಮತ್ತು ಸೂರ್ಯೋದಯ ನೋಡೋದಕ್ಕೆ ಒಂದು ವ್ಯೂ ಪಾಯಿಂಟ್ ಅಂತೂ ಮಸ್ತಿದೆ. ಸುತ್ತಮುತ್ತ ಇರೋವಂಥ ಪ್ರಕೃತಿ ಮತ್ತು ಗುಡ್ಡ ಬೆಟ್ಟಗಳನ್ನ ನೋಡ್ತಾ ಇದ್ರೆ ಎಷ್ಟೋ ನಿಮಿಷಗಳನ್ನ ಇಲ್ಲೇ ರಾಮನ ಜಪ ಮಾಡ್ತಾ ಕೂತ್ಕೊಬೋದು, ಮನಸ್ಸನ್ನು ಪ್ರಶಾಂತತೆಯಿಂದ ತೇಲಾಡಿಸಬಹುದು. ಸೊ ಹಾಗಾಗಿ ನೀವೇನಾದ್ರು ಬರೋದಾದರೆ ಒಬ್ಬರೇ ಬರಬೇಡಿ, ಫ್ರೆಂಡ್ಸ್ ಜೊತೆ ಬನ್ನಿ ಅಥವಾ ಫ್ಯಾಮಿಲಿ ಜೊತೆ ಬನ್ನಿ. ನಾವು ಚಿಕ್ಕವರಿದ್ದಾಗ ಅಜ್ಜಿದಿರು ಟಿ ವಿಯಲ್ಲಿ ಮತ್ತು ಕತೆ ಬುಕ್ಕಲ್ಲಿ Hanumanta ನ ಸ್ಥಳದ ಬಗ್ಗೆ ಹಲವಾರು ಕತೆಗಳನ್ನ ಕೇಳ್ತಾ ಬೆಳೆದಿರ್ತೀವಿ. ನಮ್ಮದೇ ಆದಂಥ ಒಂದು ಕಲ್ಪನೆಯಲ್ಲಿ ಒಂದು ಜಾಗವನ್ನು ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಆ ಒಂದು ಕಲ್ಪನೆನ ಈ ಒಂದು ಜಾಗಕ್ಕೆ ಬಂದು ನೋಡಿದಾಗ ಕಲ್ಪನೆಗೂ ಮೀರಿದಂಥ ದೃಶ್ಯಾವಳಿಗಳನ್ನು, ಅಂದರೆ ಪ್ರಕೃತಿಯ ದೃಶ್ಯಾವಳಿಗಳನ್ನ ನಾವು ಕಾಣಬಹುದು. ಸೊ ನಾನಂತೂ ಮೂಕ ಸ್ತಬ್ಧನಾಗ್ಬಿಟ್ಟೀನಿ ಈ ಒಂದು ಪರಿಸರ ನೋಡಿ.
ನಮಸ್ಕಾರ ರೀ ಹಬ್ಬದ ಬಂದವ್ರೆ, ಐನೂರ ಎಪ್ಪತ್ತೈದು ಸ್ಟೆಪ್ಸ್ ಹತ್ತಿ ಬಾಸ್ನ ನೋಡಕ್ ಬಂದು ಸೊ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ ಬಾಸ್ನ ನೋಡಕ್ ಬರೋದು. ಮತ್ತೆ ಇಲ್ಲಿನ ವಾತಾವರಣನೂ ಪೀಸ್ಫುಲ್ ಆಗಿದೆ. ಇಲ್ಲಿನ ನಿಯರಲ್ಲೇ ಸಹ ಹೋಮ್ ಸ್ಟೇಗಳು ಸಹ ಆಗ್ತಾ ಇದೆ ಹೊಸ ಹೊಸದಾಗಿ. ಸೊ ಯಾವುದೇ ರೀತಿ ಕುಂದು ಕೊರತೆಗಳು ಏನೂ ಇಲ್ಲ, ಆರಾಮಾಗಿ ಈ ಒಂದು ಜಾಗನ ನೋಡ್ಬೋದು. ರಾಮಬಂಟ ಹನುಮಂತರನ್ನ ದರ್ಶನ ಮಾಡಿ ನಾವು ಎಲ್ಲರೂ ಸೇರಿ ಪುನೀತರಾಗೋಣ. ಮತ್ತೆ ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಈ ವಿಡಿಯೋನ ಹೊಸದಾಗಿ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮತ್ತೊಮ್ಮೆ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಒಂದು ವಿಡಿಯೋ ಜೊತೆ. ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, Jai shree Ram, Jai shree Ram, Jai shree Ram.
ರಾಮನಾಮ ಹಾಡಿರೋ ರಾಮ ಬರುವನು.